ಆನೆ ಯಾವ ಊರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ಸೈಲೆಂಟ್ ಆದ್ರೆ ರಾಮ, ವೈಲೆಂಟ್ ಆದ್ರೆ ರಾವಣ. ಇನ್ನು ಮುಂದೆ ಆರಂಭ ಈ ತ್ಯಾಗರಾಜನ ಕಪಟಗಾರ ಸ್ಥಾನದ ನಾಟಕ. ಆ ಪ್ರಕಾಶ ಯಾವತ್ತು ನನ್ನ ತಂಗಿಯನ್ನು ಮದುವೆಯಾಗಿ ತನ್ನ ಛಲವನ್ನ ತೀರಿಸಿಕೊಂಡನೋ ಆವತ್ತೆ ಈ ತ್ಯಾಗರಾಜನ ಹೃದಯದಲ್ಲಿ ಜ್ವಾಲಾಮುಖಿ ಧಗಧಗನೆ ಉರಿಯ ಹತ್ತಿದೆ. ನಮ್ಮ ಫ್ಯಾಕ್ಟರಿಯ ಮಾಲೀಕ ಸುಧಾಕರ್ನ ಹೆಂಡತಿ ದೀಪ ನಾನಿಟ್ಟ ಸೂಳೆ. ಆ ಸೂಳೆಯನ್ನ ಇನ್ನು ಮುಂದೆ ಹುಚ್ಚಡಿಸಲಿಲ್ಲ. ನನ್ನ ಹೆಸರು ತ್ಯಾಗರಾಜನೇ ಅಲ್ಲ.
ನೋಡಿದನಿ, ಆ ದೀಪ ಅಂತೂ ನಿಮ್ಮ ಕೈಗೊಂಬೆ ಇದ್ದಾಗ ನೀವು ಯಾವ ಕಾಲಕ್ಕೂ ಚಿಂತೆ ಮಾಡಬಾರ್ದು. ಆದರೆ ನಿಮ್ಮ ತಂಗಿಯ ಮದುವೆಯಾಗಿ ಬಹಳ ಚೆನ್ನಾಗಿ ಆಯ್ತು. ಯಾಕಂದರೆ ನಿಮ್ಮ ತಂಗಿ ಸಾಕಷ್ಟು ಹಣ ಕೊಡ್ತಾಳೆ. ಆ ದೀಪ, ಆ ಖಜಾನೆ ನಿಮ್ಮ ಮನೆಯಲ್ಲಿದ್ದಾಗ ನೀವು ಕೋಟ್ಯಾಧಿಪತಿ ಆಗುವುದರಲ್ಲಿ ಏನು ಸಂದೇಹವಿಲ್ಲ. ಅದಕ್ಕೆ ನೀವೇನಂತೀರಿ?
ಕಾಳಿಕ, ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ. ಯಾಕೋ ತಲೆ ತುಂಬಾ ಹೊಡಿತಾ ಇದೆ. ಮೊದಲು ಪಾರ್ಟಿಗೆ ಅರೇಂಜ್ ಮಾಡು.
ಆಯ್ತು, ಈ ಸದ್ಯ ಅರೇಂಜ್ ಮಾಡ್ತೀನಿ ನಿಮ್ಮ ಪಾರ್ಟಿಗೆ.
ಈ ಪಾರ್ಟಿಗೆ ನನ್ನ ಆತ್ಮೀಯ ಸ್ನೇಹಿತ ನಾಗರಾಜ್ ಬರ್ತೀನಿ ಅಂತ ಹೇಳಿದ್ದ. ಅದೇ ರೀತಿಯಾಗಿ ಕುಮಾರ ಕೂಡ ಬರ್ತೀನಿ ಅಂತ ಹೇಳಿದ್ದ. ಇನ್ನುವರೆಗೆ ಬಂದಿಲ್ವಲ್ಲ.
जलने उसको आग लगता है, बुझते उसको रा, राख लगता है। नागराज निकला है तो
Pushpa Pushpa Pushpa
अच्छा दिखता है।
Pushpa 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 Pushpa.
ಏ ನಾಗರಾಜ, ಅದು ಹಾಗಲ್ಲೋ. जलते उसको आग कहते हैं, बुझते उसको राख कहते हैं। ए त्यागराज निकला है तो अंडरवर्ल्ड का डॉन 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 कहते हैं। ಹೇಗನ್ಬೇಕ್ಲೆ?
ಹೋಗದಿ. ಆ ಫಟಕಣಿನ ಆಯ್ತು.
ಆ, ಕಾಳಿಂಗ, ಆ ಸುಧಾಕರನಿಗೆ ಚಹಾದಲ್ಲಿ ನಿದ್ರೆಯ ಮಾತ್ರೆಯನ್ನ ಹಾಕಿ ಒಂದು ಲಕ್ಷ ಚೆಕ್ ಮೇಲೆ ಸಹಿ ತೆಗೆದುಕೊಂಡು ಬಂದಿದ್ದೇನೆ. ನಾನು ಬ್ಯಾಂಕಿಗೆ ಹೋಗಿ ಹಣ ತೆಗೆದುಕೊಂಡು ಬರ್ತೇನೆ. ಮುಂದಿನ ಕೆಲಸ ನೀನ್ ಮಾಡ್ಕೋ, ಆಯ್ತಾ?
ಅದಕ್ಕೆ ನಾನಿದ್ದೀನಲ್ಲ. ಹೋಗಲ ಹುಚ್ಚ ಸುಳ್ಳಿನ ಮಗನೇ, ಹೋಗು.
ಬಡವರ ಮನೆಯನ್ನು ಮುರಿದು ಅವರ ಮನೆಗೆ ಬೆಂಕಿ ಹಚ್ಚಿದೆಯಲ್ಲ ಏ ತ್ಯಾಗರಾಜ, ಅವರ ಶಾಪ ನಿನಗೆ ಎಂದಿಗೂ ತಟ್ಟದ ಬಿಡಲಾರ. ಆ ಬಡಪಾಯಿ ದೀಪನ ಬಾಳು ನನ್ನ ಕಣ್ಣ ಮುಂದೆ ಅವರ ಶೀಲಾರಣ ಮಾಡಿದೆಯಲ್ಲ, ಅವರ ಶೇಡಿನ ಪ್ರತಿಫಲ ನಾನು ತೀರಿಸಿಕೊಳ್ಳುತ್ತೇನೆ. ಆದರೆ ನಿನ್ನ ತಂಗಿಯ ರಮ್ಯನ ಅಂಗು ಸುಖ ನಾನು ಉಣ್ಣಲೇಬೇಕು. ಹೇಗೆ ನೀನು ಆ ದೀಪನ ಸಂಸಾರವನ್ನು ಅರಿದಿಯಲ್ಲ, ಹಾಗೆ ನಿನ್ನ ತಂಗಿಯ ಸಂಸಾರವನ್ನು ಅರಿಯದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಅವಳ ಅಂಗ ಸುಖ ನಾನು ಉಣ್ಣಲೇಬೇಕು. ಓಹೋ, ನಾನು ನೇಮಿಸಿದ ಆ ನನ್ನ ಕನಸಿನ ರಾಣಿ ರಮ್ಯಾ ಈ ಕಡೆನೆ ಬರ್ತಿದ್ದಾಳೆ. ಬರಲಿ, ಸ್ವಲ್ಪ ಸಮಯ ಅವಳನ್ನು ನಿಂತು ವಿಚಾರಿಸುತ್ತೇನೆ.
ರಂಗ, ನೀನೇಕೆ ಇಲ್ಲಿ? ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಂಬಾಬಾಯಿನ ದೇವಸ್ಥಾನಕ್ಕೆ ಹೋಗಿ ಹೂವು ಹಣ್ಣು ಕೊಡಲು ಹೋಗ್ತಾ ಇದ್ದೆ. ಹೋಗಿ ಬಂದೆ.
ದೇವಸ್ಥಾನಕ?
ಹೌದು, ಹೋಗಿದೆ. ಹೋಗ್ಲಿ, ನಿಮ್ಮ ಅಣ್ಣವ್ರು ಎಲ್ಲಿ
ನಿಮ್ಮಣ್ಣ ನಿಮ್ಮಣ್ಣ ಫಾರ್ಮ್ ಹೌಸ್ಗೆ ಹೋಗಿದ್ದಾನೆ.
ಕಾಣ?
ಆದರೆ ರಮ್ಯಾ, ಆದರೆ ನಿನಗೊಂದು ಮಾತು ಕೇಳದಿತ್ತು.
ಹೇಳು, ಅದು ಯಾವ ಮಾತು?
ರಮ್ಯಾ, ನಾನು ನಿನಗೆ ತುಂಬಾ ಇಷ್ಟಪಡ್ತಿದ್ದೇನೆ. ಆದರೆ ನಿನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂಬ ಆಶೆ ಸುದ್ದ ಆಶೆವು ನನ್ನ ಮನಸ್ಸಿನಲ್ಲಿ ಹುಟ್ಟಿತ್ತು. ನೋಡು ರಮ್ಯಾ, ಈ ನಿನ್ನ ತುಂಬದ ಯೌವನದ ಸವಿ ಊಟವನ್ನು ಉಣಿಸು.
ಓಯ್ ಕಾಳಿಂಗ, ಬಾಯಿ ಬಿಗಿ ಹಿಡಿದು ಮಾತನಾಡು. ಉಂಡ ಮನೆಗೆ ದ್ರೋಹ ಬಗೆಯುವ ದ್ರೋಹಿ ನೀನು. ನನ್ನ ಗಂಡನ ಸ್ನೇಹಿತ, ಅಂದರೆ ನೀನು ನನಗೆ ಸೋದರ ಸಮಾನ. ಅಲ್ಲೋ, ಹೆಣ್ಣಿನ ಶೀಲ ಅಂದ್ರೆ ಏನಂತ ತಿಳಿದುಕೊಂಡಿದೀಯೋ? ಬಜಾರದಲ್ಲಿ ಮಾರುವ ಹಣ್ಣಂತ ತಿಳಿದುಕೊಂಡಿರುವೇನು? ಹೆಣ್ಣಿಗೆ ಕೀಳು ದೃಷ್ಟಿಯಲ್ಲಿ ಕಾಣುವ ನೀನು ನಿನ್ನ ಜನ್ಮವನ್ನು ನಾಯಿ ಜನ್ಮ ಎಂದು ತಿಳಿದುಕೊಳ್ಳಬೇಕಾಗುತ್ತೆ. ಕಾಳಿಂಗ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಮೊದ್ಲಿನಿಂದ ಹೊರಟು ಸರಿ, ಇಲ್ಲವಾದ್ರೆ ರಣಚಂಡೆ ಅಂತ ನಿನ್ನ ರುಂಡವನ್ನು ಕಟ್ಟು ನಿನ್ನ ರಕ್ತ ಕುಡಿಬೇಕಾಗುತ್ತೆ. ಎಚ್ಚರ ಇರ್ಲಿ.
ಋತುವನ್ನು ಚಂಡ ಹಾಕಲು ನೀನನ್ನು ಚಾಮುಂಡಲ್ಲ ಸುಂದರಿ. ಎತ್ತನ ಮಾತು ಮಾತನಾಡಿದರೆ ಹತ್ತಿರ ಬರುವುದಿಲ್ಲ ಅಂತ ಕಾಣುತ್ತದೆ. ಹೇಗೆ ಹತ್ತು ಚಳಿ ರಾಮನ ಸೀತನ ಹೇಗೆ ಹೊತ್ತುಕೊಂಡು ಹೋದನು ಹಾಗೆ ನಿನ್ನನ್ನು ಹೊತ್ತುಕೊಂಡು ಹೋಗಬೇಕಾಗುತ್ತದೆ.
ಇವನು ಕಾಮುಕ. ನಾನು ಇವನ ಮಾತಿಗೆ ಒಪ್ಪದೆ ಹೋದ್ರೆ ನನ್ನ ಖಂಡಿತವಾಗಿ ಶೀಲ ಹಾಳು ಮಾಡ್ತಾನೆ ಇವನು. ಹೌದು, ಹೇಗಾದ್ರೂ ಮಾಡಿ ಪ್ಲಾನ್ ಮಾಡ್ಲೇಬೇಕು. ಆ ಕಾಳಿಂಗ, ನಾನು ನಿನ್ನ ಮಾತು ಕೇಳ್ತೀನಿ. ನಿಜವಾಗ್ಲೂ ನನ್ನನ್ನು ಪ್ರೀತಿ ಮಾಡ್ತೀಯೇನೋ?
ನಿಜವಾಗ್ಲು?
ಪ್ರೀತಿ ಮಾಡ್ತೀಯಾ?
ಹಾ.
ಹಾ, ನಾನು ನಿಜವಾಗ್ಲೂ ನಾನು ನಿನ್ ಜೊತೆ ಪ್ರೀತಿ ಮಾಡ್ತೀನಿ. ಆದ್ರೆ ಒಂದು ಕಂಡೀಷನ್.
ಏನು?
ಆ ಪಿಸ್ತಲನ್ನ ತೆಗೆದು ಬಿಸಾಕು. ಆದ್ರೆ ನಾವಿಬ್ರು ಪ್ರೀತಿ ಮಾಡಿದ್ದು ಈ ವಿಷಯ ಮನೆಯಲ್ಲಿ ಯಾರಿಗೆ ಗೊತ್ತಾಗ್ಬಾರ್ದು, ಹಾಗೆ ನಡೆದುಕೊಂಡು ಹೋಗ್ಬೇಕು.
ಆಯ್ತು, ಪ್ರಾಮಿಸ್.
ಓಕೆ, ಪ್ರಾಮಿಸ್? ಹಾಗಾದ್ರೆ ಆ ಪಿಸ್ತಲ್ ಬಿಸಾಕು.
ನಿಜವಾಗ್ಲಾ?
ನಿಜವಾಗ್ಲು.
ಈ ಸುಂದರವಾದ ಈ ಈ ಕಾಡಿನಲ್ಲಿ ಹೊರ ಹೊಂಬಲಿ ನಿನ್ನ ಮಧುರವಾದ ಗೀತೆ.
ನಿನ್ನಿಷ್ಟದಂತೆ ಆಗಲಿ.
ಏನೆಂದು ಸುಳ್ಳ ಮಗಳೇ, ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಈ ರೀತಿ ನಟನೆ ಮಾಡಿ ಅವರ ಶೀಲವನ್ನು ಹಾಳು ಮಾಡಿದೀಯೋ? ಉಂಡ ಮನೆಗೆ ದ್ರೋಹ ಬಗೆಗೆ ದ್ರೋಹ. ನೀನು ದ್ರೋಹಿ. ನನ್ನ ಗಂಡ ನಿನ್ನನ್ನು ಎಷ್ಟು ನಂಬಿದನು. ಏ ಕಾಳಿಂಗ, ಇವಳು ರಮ್ಯ ಅಲ್ಲ ಕಣೋ, ಇವಳು ಎಡೆ ಎತ್ತಿದ ನಾಗ. ಒಳ್ಳೆ ಮಾತ್ರಿಂದ ಹೇಳ್ತಾ ಇದ್ದೀನಿ, ಒಂದು ಹೆಜ್ಜೆ ಮುಂದಿಟ್ಟದಾದ್ರೆ ಈ ನಿನ್ನ ಪ್ರಾಣವನ್ನು ನನ್ನ ಗುಂಡಿ ಅಡಿಗೆ ಆಹುತಿ ಕೊಡಬೇಕಾಗುತ್ತೆ. ಹೊರಟವಳು.
ರಮ್ಯಾ,
I say you must get out my house.
ಹಾ ಅಲ್ಲಿ ನೋಡು, ಪ್ರಕಾಶ್ ಬಂದೇ ಬಿಟ್ಟ.
ಏನೇ ನನ್ನ ಮುಂದನೆ ನಕರವನ್ನು ಮಾಡಿ ನನ್ನ ಬಂದೂಕನ್ನು ಬಿಸಾಕಿಟ್ಟಿ ನನ್ನನ್ನು ಕೊಲ್ಲಲು ಹೊಟ್ಟಿದೆ ಮಾರೆ.
ಕಾಳಿಂಗ, ಕಾಳಿಂಗ,
ಇವತ್ತು ನಿನ್ನನ್ನು ಸುಮ್ಮನೆ ಬಿಡಲ್ಲ. ಇವತ್ತು ನಿನ್ನ ಶೀಲಾರಣ ಆಗಲೇಬೇಕು. ನಿನ್ನ ಅಂಗ ಸುಖ ನಾನು ಉಣ್ಣಲೇಬೇಕು.
ಕಾಳಿಂಗ, ಬೇಡ ಕಾಳಿಂಗ,
ಬಾರ ಮ್ಯಾಬ ಬಿಗಿದಪ್ಪಿಕೋ ನನ್ನ ತೋಳಟಕ್ಕೆ.
ಕಾಳಿಂಗ, ನಾನ್ ನಿನ್ನ ತಂಗಿ ಕಣೋ. ದಯವಿಟ್ಟು ತಂಗಿ ಮೇಲೆ ಕಣ್ಣು ಹಾಕಬೇಡ. ನನ್ನ ಕೈ ಮುಗಿದು ನಿನ್ನ ಕಾಲಿ ಬಿದ್ದು ಬೇಡಿಕೊಳ್ಳುವೆ. ಹೊಸದಾಗಿ ನಮ್ಮ ಮದುವೆ ಆಗಿದೆ ಕಾಳಿಂಗ, ದಯವಿಟ್ಟು ನನ್ನ ಶೀಲಹರಣ ಮಾಡಬೇಡ. ನನಗೆ ಶೀಲ ಭಿಕ್ಷೆಯನ್ನು ಕೊಡು ಕಾಳಿಂಗ, ನಿನ್ನ ಕಾಲ.
ನಂಗೆ ಯಾರ ನಿನ್ನ ಅಣ್ಣ, ಯಾರ ನಿನ್ನ ತಂಗಿ?
ಯಾರು ನೀನು ರಾಮಾರ್ಜುನನ ಮಗನೇ? ಒಂಟಿ ಹಣ್ಣಿನ ಮೇಲೆ ಅತ್ಯಾಚಾರ ಮಾಡ್ತಿರುವಲ್ಲ, ನಾಚಿಕೆ ಆಗುವುದಿಲ್ಲ ನಿನ್ನ ಮುಖಕ್ಕೆ?
ಸಾವುಕಾರೆ, ನನ್ನ ತಲೆ ಕೆಟ್ಟಿದೆ. ಮೊದಲು ಹೊರಟು ಹೋಗ್ರಿ ಇಲ್ಲಿಂದ.
ಕಾಳಿಂಗ, ಈ ಹತ್ತು ಹಳ್ಳಿಗೆ ನ್ಯಾಯ ಕೊಡುವ ಈ ಶ್ರೀಮಂತನ ಇಲ್ಲಿಂದ ಹೊರಟು ಹೋಗಬೇಕೆ? ಕಾಳಿಂಗ, ಈ ಹತ್ತು ಹಳ್ಳಿಗೆ ನ್ಯಾಯ ದೊರಕಿಸಿಕೊಡುವ ಈ ಶ್ರೀಮಂತ ಈ ಮಾತೇಶನಿಗೆ ಹೊರಟು ಹೋಗು. ನನಗೆ ಎದುರು ವಾದ ಹಾಕಿದರು ಯಾರನ್ನು ಬಿಟ್ಟಿಲ್ಲ ಈ ಮಾಂತೇಶ. ಬಡವರಿಗಾಗಿ ನ್ಯಾಯ ಕೊಡುವಲ್ಲಿ ಮಾಂತೇಶನ ಮನೆತನದು ಎತ್ತಿದ ಕೈ.
ಅಂಥದ್ರಲ್ಲಿ ನಿನ್ನನ್ನು ಇಲ್ಲಿ ಬಿಟ್ಟು ಹೊರಟು ಹೋಗಬೇಕೆ? ಅದು ನಿನ್ನ ಮಿತ್ರರ ತಂಗಿ ಅಂದ್ರೆ ಹೆತ್ತ ತಾಯಿ ಸಮಾನ. ನಿನ್ನ ಏಳಿಗೆಯಾಗಿ ನಿನ್ನ ಮಿತ್ರ ಮಾಡಿದ ಸಹಾಯವನ್ನೆಲ್ಲ ಮರೆತು ಮಿತ್ರದೋಯಾಗಿ ಕಾಮದ ಕಣ್ಣು ಹಾಕುತ್ತೀಯಲ್ಲೋ ನಾಮರ್ದ ಮಗನೇ. ನೋಡು, ನಾನು ಹೊರಟು ಹೋಗಬೇಕಾದ್ರೆ ನಿನಗೆ ನೀತಿ ಪಾಠ ಕಲಿಸಿ ಹೋಗುತ್ತೇನೆ. ನಾಳೆಯಿಂದ ನನ್ನ ಫ್ಯಾಕ್ಟರಿಯಲ್ಲಿ ನಿನಗೆ ಮ್ಯಾನೇಜರ್ ಕೆಲಸವಿಲ್ಲ. ನೋಡು ಕಾಳಿಂಗ, ಸುಮ್ಮನೆ ಬಂದ ದಾರಿಯಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ನನ್ನ ಗುಂಡಿಗೆ ಆಹುತಿ ಆಗಬೇಕಾಗುತ್ತೆ.
ಸಾವುಕಾರೆ, ನಾನು ಮಾಡಿದ್ದು ತಪ್ಪು, ನನ್ನನ್ನು ಕ್ಷಮಿಸಿಬಿಡಿ ಸಾವುಕಾರೆ, ನಿಮ್ಮ ಕಾಲಿಗೆ ಬೀಳ.
ಏ ಕಾಳಿಂಗ, ಈ ಊರಲ್ಲಿ ಇನ್ನೊಮ್ಮೆ ಏನಾದರೂ ನಿಮ್ಮ ಮುಖ ನನಗೆ ತೋರಿಸಿದ್ದೆ ಆದ್ರ ನಿನ್ನ ಹೆಣ ಹತ್ತು ನಾಯಿಗೆ ಹಂಚಬೇಕಾಗುತ್ತೆ. ಎತ್ತರ. ಏನಮ್ಮ ರಮ್ಯಾ, ಇಂಥ ಅಡ್ಡ ಅಡಿಯಲ್ಲಿ ಒಬ್ಬಳೇ ಬಂದು ನಿಂತಿರುವೆಯಲ್ಲ, ಯಾಕಮ್ಮ ಏನಾಗಿದೆ?
ದಣೇರ, ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ, ಆದ್ರೆ ಮನೆಯಲ್ಲಿ ಅಣ್ಣನೂ ಇಲ್ಲ. ಈ ಕಾಳಿಂಗ ಅವನೇ ಬಂದು ನನ್ನ ಶೀಲವನ್ನು ಹರಣ ಮಾಡ್ತಾ ಇದ್ದ. ಆದ್ರೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಮಾನವನ್ನು ಕಾಪಾಡಿದ ದೇವರು ನೀವು. ಜೀವನದಲ್ಲಿ ಈ ನಿಮ್ಮ ಉಪಕಾರ ನನ್ನ ಎಂದೆಂದಿಗೂ ಮರೆಯುವುದಿಲ್ಲ ದಣೇರ, ಮರೆಯುವುದಿಲ್ಲ.
ಹಾಗೇನಿಲ್ಲ ರಮ್ಯಾ, ಇದಕ್ಕೆಲ್ಲ ಯಾವುದಕ್ಕೂ ದೇವರಿದ್ದಾನೆ, ನೀನೇನು ಚಿಂತೆ ಮಾಡಬೇಕಾಗಿಲ್ಲ. ನಾನು ಅತ್ತ ಕಡೆ ನಿಮ್ಮ ಮನೆ ಕಡೆ ಹೊರಟಿದ್ದೇನೆ, ನಿನ್ನನ್ನು ಕರೆದುಕೊಂಡು ಮನೆ ಹತ್ರ ಬಿಟ್ಟು ನಾನು ಹಾಗೆ ಹೋಗುತ್ತೇನೆ. ನಡಿಯಮ್ಮ ಬಾ.